ತೊಗರಿ ಬೆಳೆ ಬಗ್ಗೆ ಈಗಾಗಲೇ ಸವಿಸ್ತಾರವಾಗಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೀನಿ ನಿಮಗೂ ಒತ್ತಾಯಿಸ್ತೀನಿ ಐದು ಲಕ್ಷ ಮೂವತ್ತ್ ನಾಲ್ಕು ಸಾವಿರ ಐದು ಲಕ್ಷ ಮೂವತ್ತು ನಾಲ್ಕು ಸಾವಿರ ಹೆಕ್ಟರ್ ಪ್ರದೇಶದ ತೊಗರಿ ಬಿತ್ತನೆ ಆಗಿದೆ ನಮ್ಮ ಜಿಲ್ಲೆಯಲ್ಲಿ ಖರೀಫ್ನಲ್ಲಿ ಅತಿ ಹೆಚ್ಚು ಬಿತ್ತನೆ ಆದದ್ದು ಸೊ ಅವರು ಆ ಬೆಳೆ ಇವತ್ತು ಯಾವ ಪ್ರಮಾಣದಲ್ಲಿ ಇಳುವರಿ ಬರಬೇಕಾಗಿತ್ತು ಬಂದಿಲ್ಲ ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಮೂಡಿದೆ ಅದಕ್ಕಾಗಿಯೇ ಸರ್ಕಾರಕ್ಕೂ ನಾನು ಒತ್ತಾಯವನ್ನು ಮಾಡಿದ್ದೀನಿ ಜಿಲ್ಲಾಡಳಿತಕ್ಕೂ ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀನಿ ನೀವು ಅದ್ರ ಬಗ್ಗೆ ಒಂದು ಸಮಗ್ರ ಅಧ್ಯಯನವನ್ನು ಮಾಡಿ ಸಮೀಕ್ಷೆ ಮಾಡಿ ನಿಜವಾದ ವಸ್ತುಸ್ಥಿತಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಸಿ ನಮ್ಮ ರೈತರಿಗೆ ಏನ ತೊಂದರೆ ಆಗಿದೆ ಅವ್ರ ಸಹಾಯಕ್ಕೆ ಸರ್ಕಾರ ಬರಬೇಕಾಗ್ತದೆ ನಾನು ಅದನ್ನು ಒತ್ತಾಯವನ್ನು ಮಾಡ್ತಾಯಿದ್ರು ಸೊ ಅಂಥ ಅಚ್ಚಾತುರಗಳ ನಡೆದಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಮಾಡ್ಕೊಳಕ್ಕೆ ನಾನು ಸರ್ಕಾರಕ್ಕೆ ಹೇಳ್ತೀನಿ ಆಮೇಲೆ ನಾನು ಸರ್ ನೇರವಾಗಿ ಮಂತ್ರಿಗಳ ಜೊತೆ ಮಾತಾಡ್ತೇನೆ ಏನಂದ್ರೆ ಉತ್ತರ ಕರ್ನಾಟಕದ ಚರ್ಚೆಗಳಾಗಬೇಕು ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗಬೇಕಂದ್ರೆ ಪ್ರತಿ ಸಾರಿನೂ ಆಗಲ್ಲ ನಿಮಗೊಂದು ಮಾತು ಹೇಳ್ಬಿಡ್ತೀನಿ ಬೆಳಗಾವಿನ ಅಧಿವೇಶನ ಚಳಗಾಲ ನಡೆಸುವುದೇ ಉತ್ತರ ಕರ್ನಾಟಕ ವಿಶೇಷವಾಗಿ ಈ ಭಾಗದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮೂಡಲಿ ಅಂತಕ್ಕಂಥ ಸದಾಶಯದಿಂದ ಸರ್ಕಾರಗಳು ನಡೆಸ್ತಾ ಬಂದಿವೆ ಅದ್ರ ಬಗ್ಗೆ ಎರಡನೇ ಮಾತಿಲ್ಲ ಅದರ ನಂತರ ಎರಡನೇದು ಸಮಗ್ರ ಕರ್ನಾಟಕ ಚಿಂತನೆ ಮಾಡಲೇಬೇಕಾಗ್ತದೆ ಒಂದು ವಿಧಾನಸಭೆ ಇಡೀ ರಾಜ್ಯದ ಸಮಗ್ರ ಅಭಿವೃದ್ಧಿಯ ಚಿಂತನೆಗಳನ್ನು ಮಾಡಬೇಕಾಗ್ತದೆ ಬಟ್ ಆದ್ಯತೆ ಉತ್ತರ ಕರ್ನಾಟಕ ಬಗ್ಗೆ ಇದ್ದೇ ಇರ್ತದೆ ಇಂಡಿ ಪ್ರತ್ಯೇಕ ಜಿಲ್ಲೆ ಕುರಿತು ನೀವು ಹಲವಾರು ಬಾರಿ ಜಿಲ್ಲೆಗೆ ನಾನು ಇಂಡಿ ಜಿಲ್ಲೆ ಪ್ರಾರಂಭದಲ್ಲಿ ಹೇಳಿದ್ದೇನೆ ಅದಕ್ಕೆ ಕಾಲಾವಧಿ ನಿಗದಿ ಇಲ್ಲ ಅದ್ರ ಜಿಲ್ಲೆ ಮಾಡತಕ್ಕಂಥ ವಾತಾವರಣ ಕರ್ನಾಟಕದಲ್ಲಿ ನಿರ್ಮಾಣ ಆದಕ್ಕರೆ ನಮಗೆ ಆದ್ಯತೆ ಕೊಡ್ರಿ ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡಿನೂ ಸರ್ಕಾರ ಅದನ್ನು ಸಕಾರಾತ್ಮಕವಾಗಿ ಸ್ಪಂದಿಸಿದೆ ನಾನು ಆಶಾಭಾವನೆಯನ್ನು ಇಟ್ಕೊಂಡಿದ್ದೀನಿ ಎಂದ ಬಿ ಕರ್ನಾಟಕದಲ್ಲಿ ಹೊಸ ಜಿಲ್ಲೆಗಳ ರಚನೆ ಆಗ್ತವೋ ಅಂದು ನಮ್ಮ ಹಿಂಡಿ ಅದರೊಳಗೆ ಇದ್ದೇ ಇರ್ತದಂತೆ ನಿಮ್ಗೆ ಹೇಳ್ಬಿಡ್ತೀನಿ ಭಾರತ ದೇಶದೊಳಗೆ ಅನೇಕ ರಾಜ್ಯಗಳದವು ರಾಜಸ್ಥಾನ್ ನಮ್ಕಿತ ಸಣ್ಣ ರಾಜ್ಯ ಟು ಟ್ವೆಂಟಿ ಫೋರ್ ವಿಧಾನಸಭಾ ಕ್ಷೇತ್ರಗಳು ನಮಗಿದ್ರೆ ಎರಡು ನೂರ ಒಂದು ವಿಧಾನಸಭಾ ಕ್ಷೇತ್ರ ಇರ್ತಕ್ಕಂಥದ್ದು ರಾಜಸ್ಥಾನ್ ಅಲ್ಲಿ ಐವತ್ತು ಜಿಲ್ಲೆಗಳದಾವ ಎಷ್ಟು ಸಣ್ಣ ಜಿಲ್ಲೆಗಳಾಗ್ತವೆ ಡೆವಲಪ್ಮೆಂಟ್ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಅಧಿಕಾರಿಗಳ ವಿಶೇಷ ಆದ್ಯತೆ ಏನಾಗ್ತದೆ ಅದಕ್ಕಾಗಿ ನಾನು ಅದು ಇಟ್ಟಿದ್ದೀನಿ ಆಮೇಲೆ ನಮ್ಮ ಭಾಗದ ಜನರ ಅಪೇಕ್ಷೆ ಇದೆ ಅದು ಇವತ್ತು ನಿಮ್ಗೆ ಹೇಳ್ಬಿಡ್ತೀನಿ ಅಖಂಡ ಜಿಲ್ಲೆಗಳನ್ನು ಎರಡರಿಂದ ಮೂರಾದದ್ದು ಉದಾಹರಣೆ ಅದಾವೆ ನೀವು ಧಾರವಾಡಕ್ಕೆ ಹೋದ್ರಿ ಅಂದರೆ ಗದಗ ಹಾವೇರಿ ಆಗ್ಯದ ಬಿಜಾಪುರ ಬಾಗಲಕೋಟೆ ಆಗ್ಯಾದ ಇಂಡಿ ಒಂದು ಆಗಲಿ ಆಮೇಲೆ ಇಂಡಿ ಸಬ್ ಡಿವಿಷನ್ ಬ್ರಿಟಿಷರ ಕಾಲದಿಂದ ಈಗಿನಿಂದ ಅಲ್ಲ ಅದು ಬ್ರಿಟಿಷರ ಕಾಲದಿಂದ ಅದಕ್ಕೆ ತನ್ನದೇ ಆದಂಥ ಒಂದು ರೆವೆನ್ಯೂ ಡಿವಿಷನ್ ಅದ ಆಮೇಲೆ ಬಾರ್ಡರ್ ಏರಿಯಾ ಇದೆ ಗಡಿ ಅಭಿವೃದ್ಧಿ ಅದಾವೆ ಅನೇಕ ಸಮಸ್ಯೆಗಳದಾವೆ ಆ ಎಲ್ಲ ವಿಚಾರಗಳಿಗೆ ಒಂದು ಜಿಲ್ಲಾಡಳಿತ ಅಲ್ಲಿ ಆಯಿತು ಅಂದ್ರೆ ಅನುಕೂಲ ಆಗ್ತಿತ್ತು ನಾವು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದ್ದೇವೆ ನಾನು ಗೆದ್ದ ಹದಿಮೂರನೇ ಗೆದ್ದಿನ ಕೇಳಿಲ್ಲ ಆದ್ರೆ ಹದಿನೆಂಟರಷ್ಟಿಗೆ ನಾನು ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ ಯಾವುದೇ ಜಿಲ್ಲೆಯಲ್ಲಿ ಇರಲಾರ್ದಂಥ ಒಂದು ಡಿ ಸಿ ಆಫೀಸ್ ಹ್ಯಾಂಗದ ಮಿನಿ ವಿಧಾನಸೌಧ ನೀವು ಬಂದು ನೋಡ್ಬೋದು ನಮ್ಮಲ್ಲಿ ಡಿ ಸಿ ಆಫೀಸ್ ಆಗ್ಲಿಕ್ಕೆ ಅರ್ ಅದನೂ ಇಲ್ಲೋ ಆಮೇಲೆ ಕೃಷಿ ಡಿ ಡಿ ಟು ಆಫೀಸ್ ರೆವೆನ್ಯೂ ಸಬ್ ಡಿವಿಷನ್ ನಮ್ದು ಟ್ರೀಟ್ ಆಗ್ತದೆ ರೈಲ್ವೆ ಬ್ರಾಡ್ಗೇಜ್ ಇದೆ ನ್ಯಾಷನಲ್ ಹೈವೇಸ್ ಅದಾವೆ ಲಿಂಬೆ ಅಭಿವೃದ್ಧಿ ಮಂಡಳಿ ಅಂತ ಒಂದು ಸ್ಟೇಟ್ ಲೆವೆಲ್ ಬೋರ್ಡ್ ಇದೆ ಸೊ ಸಮ ಶೈಕ್ಷಣಿಕ ಪ್ರಗತಿಯಲ್ಲಿ ಕಂಡದ ಕೃಷಿ ವಿಜ್ಞಾನ ಕೇಂದ್ರ ಮಾಡಿದ್ದೀವಿ ಅನೇಕ ರಂಗದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಇರೋದರಿಂದ ಜಿಲ್ಲೆ ನೀವು ಬೇರೆ ಕಡೆ ನಾನು ನೋಡ್ತೀನಿ ಹೊಸ ತಾಲೂಕುಗಳ ರಚನೆ ಆಗ್ಯಾವ ರೆವ್ನ್ಯೂ ಆ್ಯಂಡ್ ಆರ್ ಡಿ ಪಿ ಆರ್ ಬಿಟ್ರೆ ಬೇರೆ ಆಫೀಸ್ಗಳು ಸ್ಥಾಪನೆ ಆಗಿಲ್ಲ ಎಷ್ಟು ನ್ಯೂಸ್ ಆಯ್ತದೆ ಹೊಸ ರಚನೆ ಆಗಿ ಸೊ ನಾನು ಅದನ್ನು ತ್ವರಿತವಾಗಿ ನಾಳೆ ಮಾಡಿರಿ ಅಂತ ಹೇಳಂಗಿಲ್ಲ ಆದರೆ ಎಂದ್ ಮಾಡ್ತೀರಿ ಬೇರೆ ಹೊಸ ತಾಲೂಕಾದವ್ರ ಬಗ್ಗೆ ನಮ್ಮ ಸರ್ಕಾರಕ್ಕೆ ಮನವಿ ಅದ ಅವುಗಳಿಗೂ ಸ್ಟೇಟಸ್ ಕೊಡ್ರಿ ಸುಮ್ಮನೆ ನಮ್ಮ ರಾಜಕೀಯ ಕಾರಣಕ್ಕಾಗಿ ಜಿಲ್ಲಾ ಕೇಂದ್ರಗಳಾಗಲಿ ತಾಲೂಕು ಕೇಂದ್ರಗಳಾಗಲಿ ಅಂತಲ್ಲ ಅದನ್ನು ಆದ ಬಳಿಕ ಅದಕ್ಕೆಲ್ಲ ಅವಕಾಶಗಳು ಸಿಗಬೇಕು ಜನರಿಗೆ ಅವಕಾಶಗಳ ಲಭ್ಯತೆ ಇರಬೇಕು ಸೊ ನಾವಿವತ್ತು ಕಂದಾಯ ಭವನ ನೀವು ನೋಡ್ಬೋದು ಯಾವ ರೀತಿ ವಾತಾವರಣ ಸೃಷ್ಟಿ ಮಾಡಿದ್ದೀವಿ ಮೆಗಾ ಮಾರ್ಕೆಟ್ ಹೆಂಗೆ ಬರ್ತದೆ ನೀವು ಇಂಡಿಗೆ ಬಂದರೆ ಅಂದರೆ ಸುಮ್ಮನೆ ಡೆವಲಪ್ಮೆಂಟ್ ಗೊತ್ತಾಗ್ತದೆ ನಾವಂತೇಳಿ ರಸ್ತೆ ಒಳಗೆ ಒಂದನ್ನು ಸ್ವಲ್ಪ ಅದನ್ನು ಈ ಅವಧಿ ಮುಗಿದ್ರೆ ಕಂಪ್ಲೀಟ್ ಮಾಡ್ತೀವಿ ನಾವು ನೀವು ಅಲ್ಲೇ ಕೆಲವು ರಸ್ತೆ ನೀವು ಸ್ಟೇಷನ್ ರೋಡಿಗೆ ಹೋಗ್ರಿ ಹೆಂಗೆ ಅನ್ನಿಸ್ತದೆ ನೋಡಿರಿ ನೀವು ಜಸ್ಟ್ ಮೆಟ್ರೋಪಾಲಿಟನ್ ಸಿಟಿ ಒಳಗೆ ಇರ್ತಕ್ಕಂಥ ರೋಡ್ ವಾತಾವರಣ ನಾವು ಸ್ಟ್ರೀಟ್ ಲೈಟ್ ವಾತಾವರಣ ಮಾಡಿದ್ದೀವಿ ಸೊ ಜಸ್ಟ್ ಕಮ್ ಆ್ಯಂಡ್ ಸಿ ಆಲ್ ದೋಸ್ ಥಿಂಗ್ಸ್ ಅದಕ್ಕಾಗಿ ಭೀಮೆ ನಾವು ಮಹಾರಾಷ್ಟ್ರದಿಂದ ಆಗಾಗ ನಮ್ಗೆ ತೊಂದರೆ ಆಗ್ತದೆ ನೀವು ಇನ್ನೊಂದು ಹೇಳ್ತೀವಿ ನಾವು ಎಷ್ಟು ಡೆವಲಪ್ ಮಾಡಿದ್ದೀವಿ ಅಂದ್ರೆ ಶೋಲಾಪುರ್ ಜಿಲ್ಲೆ ದಕ್ಷಿಣ ಸೋಲಾಪುರ್ನ ತಕ್ಕಲ್ಕೋಟದಲ್ಲಿ ಆ ಭಾಗದ ಅನೇಕ ಗ್ರಾಮ ಪಂಚಾಯತ್ ಚೇರ್ಮನ್ರು ನಿರ್ಣಯ ಮಾಡಿ ಮಹಾರಾಷ್ಟ್ರ ಸರ್ಕಾರ ಕಳಿಸೋದ್ರು ನಮ್ಮ ಕರ್ನಾಟಕಕ್ಕೆ ಸೇರ್ತೀವಿ ನಾವು ಅಲ್ಲಿ ಡೆವಲಪ್ಮೆಂಟ್ ನೋಡಿ ನಿಮ್ಮ ಜೊತೆಗೆ ನಾವು ಇರಂಗಿಲ್ಲ ಅಂತೇಳಿ ನೀವು ಅದನ್ನು ಗಮನಿಸಿರ್ಬೋದು ಪಕ್ಕಕ್ಕೆ ಶೋಲಾಪುರಕ್ಕೆ ಹೋದ್ರಿಂದ ನಮ್ಮ ಮನೆ ಮಹಾರಾಷ್ಟ್ರ ಎಲೆಕ್ಷನ್ಗೆ ಹೋಗಿದ್ದೆ ಅವರೆಲ್ಲರೂ ಹೆಂಗೆ ಇರತ್ತಾರಂದ್ರೆ ನಮ್ಮನ್ನು ತೊಗೊಂಡ್ಬಿಡ್ರಿ ಈ ಕಡೆ ಇವ್ರಿಂದ ನಮ್ಗೆ ಏನೂ ಕೆಲಸ ಆಗಲ್ಲಂಗೆ ಅಂತೇಳಿ ಸೊ ಆ ರೀತಿ ಭಾಷೆ ಇನ್ಫ್ಲುಯೆನ್ಸು ಅದೇ ಇವತ್ತು ಶೋಲಾಪುರ್ ಜಿಲ್ಲೆಯೊಳಗೆ ಅರ್ಧ ಭಾಗದಲ್ಲಿ ನಿಮಗೆ ಕನ್ನಡ ಮಾತಾಡೋರು ಸಿಗ್ತಾರೆ ನಾನು ಮಾಡಿದಂತಲ್ಲ ನಮ್ಮ ಜನರು ಆ ಇನ್ಫ್ಲುಯೆನ್ಸ್ ಮೈಂಟೈನ್ ಮಾಡಿದ್ದಾರೆ ಇವತ್ತು ನಾವು ಡೆವಲಪ್ಮೆಂಟ್ದಿಂದ ನಾನು ಒಬ್ಬನೇ ಡೆವಲಪ್ಮೆಂಟ್ ಅಲ್ಲ ಬೇರೆ ಎಲ್ಲ ಕರ್ನಾಟಕದ ದ ಡೆವಲಪ್ಮೆಂಟ್ ಇರುವುದರಿಂದ ಮಹಾರಾಷ್ಟ್ರದವರು ನಮ್ಮ ಕಡೆ ವಾಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಸೊ ದ್ಯಾಟ್ ಶೋಸ್ ಕರ್ನಾಟಕ ಎಲ್ಲ ಆ್ಯಂಗಲ್ದೊಳಗು ಡೆವಲಪ್ ಆಗ್ತಾ ಇದೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು ಸದ್ಯಕ್ಕೆ ಅದನ್ನು ಪ್ರೋಚನೆ ವಿಚಾರ ಇಲ್ಲ ಮಾಧ್ಯಮದವರು ಸೃಷ್ಟಿ ಅದ ಅಂತ ಹೇಳಿದ್ರವ್ರು ನಾನು ನಿಮ್ಮ ಮಾಧ್ಯಮದಲ್ಲಿ ಗಮನಿಸಿದ್ದೀನಿ ಅದು ಮುಖ್ಯಮಂತ್ರಿಗಳ ಪರಮಾಧಿಕಾರ ಸಚಿವ ಸಂಪುಟದ ರಚನೆ ಮಾಡೋದಾಗಲಿ ರಚನೆ ಮಾಡೋದಾಗಲಿ ಅವರು ಅದನ್ನು ಕ್ರಮವಹಿಸ್ತಾರೆ ಆದರೆ ಯಾರಿಗೆ ಯಾವ್ಯಾವ ಸಂದರ್ಭದಲ್ಲಿ ಏನು ಮಾತು ಕೊಟ್ಟಿದ್ದಾರೆ ಅದನ್ನು ನೆನಪಿನಲ್ಲಿ ಇಟ್ಕೊಂಡು ಮಾಡ್ತಾರೆ ಅಂತ ನಾವೆಲ್ಲ ವಿಶ್ವಾಸದಿಂದ ಇದ್ದೀವಿ ನನ್ನಂಥವ್ರು ಭಾಳ ಆದ್ರೆ ಅವ್ರು ಯಾರಿಗೆ ಕೊಡಬೇಕು ಯಾರ್ಯಾರಿಗೆ ಮಾತು ಕೊಟ್ಟಿದ್ದಾರೆ ಯಾರ್ಯಾರಿಗೆ ಏನೇನು ಕಮಿಟ್ಮೆಂಟ್ ಅದಾವ ಪಾರ್ಟಿ ಇಂಟರ್ನಲ್ ಡಿಶನ್ಸಿ ಏನಾಗ್ಯಾವ ಮೂರು ಮೂರು ಜನ ನಮ್ಮ ಶಾಸಕರಿಗೆ ನಿಮ್ಗೆ ಹೇಳ್ದಲ್ಲಗಳ ಭಾಳ ಸ್ಪಷ್ಟವಾಗಿ ಬಿಫೋರ್ ಅಸೆಂಬ್ಲಿ ಇಲೆಕ್ಷನ್ ಮೂರು ಮಂದಿ ಕರೆಸಿ ನೀವು ಮೂರು ಮಂದಿ ಕೂಡ ಚೆನ್ನಾಗಿ ಇಲೆಕ್ಷನ್ ಮಾಡಿರಿ ಮೂರು ಮಂದಿ ಪವರ್ ಶೇರ್ ಈಕ್ವಲಿ ಶೇರ್ ಮಾಡ್ತೀವಿ ಅಂತ ಹೇಳಿದ್ರು ಮತ್ತು ಒಂದು ಆ ಭಾವನೆ ನೆನಪಾಗ್ತದೆ ಅಂತ ಮಾಡಿರ್ತಾರೆ ಮಾತಿಗೆ ಅಂತ ನಾವು ಸಹಿಸ್ಕೋತೀವಲ್ಲ ಆ ಸಹನೆ ಆ ತಾಳ್ಮೆ ನಮ್ಗೆ ಕೊಟ್ಟಿದ ಪ್ರಬುದ್ಧರು ನಾವು ಏನು ಮಾಡಿದ್ರು ನಾವು ಬುಲ್ಡೋಜರ್ ಹೈಸೋರು ನನಗೆ ನಾವು ಅದನ್ನು ನನಗೆ ಗೊತ್ತಿಲ್ಲ

ಅವ್ರವ್ರಿಗೆ ಗೊತ್ತಾ ಯಾರಿಗೆ ಅರ್ಹತೆ ಅದಾವೆ ಯಾರಿಗೆ ಅವಕಾಶಗಳು ಸಿಗ್ತವೆ ಅವ್ರಿಗೆ ಅವಕಾಶಕ್ಕೆ ಪಡೋನು ನಮ್ಮ ಜಿಲ್ಲೆಯವರೇ ಮುಖ್ಯಮಂತ್ರಿಗಳಾದ್ರೆ ನನ್ನ ಮುಟ್ಟು ಖುಷಿ ಯಾರು ಪಡೋದು ಅಥವಾ ನಮ್ಮ ಭಾಗದವ್ರು ಆದ್ರ ಯಾರೇ ಆಗಲಿ ಇವತ್ತು ಕರ್ನಾಟಕದಾಗ ಯಾರು ಪಕ್ಷಕ್ಕಾಗಿ ಶ್ರಮ ವಹಿಸಿದ್ದಾರೆ ಯಾರಿಗೆ ಆ ಸ್ಟ್ರೇಚರ್ ಅದ ಅದ್ರ ಒಂದು ನನ್ನ ಹೇಳ್ತೀನಿ ಸ್ಟ್ರೇಚರ್ ಇಲ್ಲಾರ್ದವ್ರು ಕೇಳಬಾರ್ದು ಜಿಲ್ಲೆಗೆ ನೀವು ಯೋಗ್ಯವಾಗಲಾರ್ದವ್ರು ನೀವೆಲ್ಲ ರಾಜ್ಯ ಆಳಕ್ಕೆ ಹೋಗ್ತೀರಿ ಅಂತ ಹೇಳ್ಕೋಬಾರ್ದು ನಮಗೆ ನಮ್ಮದೇ ಆದಂಥ ಕೆಲವು ಲಿಮಿಟೇಷನ್ಸ್ ಅದಾವೆ ನಮ್ಮ ಇತಿಮಿತಿಗಳದಾವೆ ನಮ್ಮ ಆಶಯ ಬೇಕಾದಟ್ಟಿರ್ಬೋದು ಮುಗಲೆತ್ತರು ಅದ್ರ ವಾಸ್ತವಿಕತೆಯನ್ನು ತಿಳ್ಕೊಂಡು ನಾವು ಬದುಕಬೇಕಾಗ್ತದೆ ಒಬ್ಬ ಎಮ್ ಎಲ್ ಎಗೆ ಸಪೋರ್ಟ್ ಮಾಡಬೇಕಾದ್ರೆ ಕನಿಷ್ಠ ಐವತ್ತು ಜನ ನಿಮ್ಮ ಜೊತೆಗೆ ಅದಾರಂದರೆ ಇದು ನಿಾಸ್ಕ್ ನಿಮ್ಮ ಜೊತೆಗೆ ಎಷ್ಟು ಜನ ಶಾಸಕರು ಅದಾರ ನಿಮ್ಮ ಸಂಖ್ಯೆ ಏನು ನಿಮ್ಮ ಶಕ್ತಿ ಏನು ರಾಜ್ಯ ಒಳಗೆ ಮೂವತ್ತೊಂದು ಜಿಲ್ಲೆಯೊಳಗೆ ನಿಮ್ಮ ಪ್ರಭಾವ ಏನು ನಾಳಿನ ಚುನಾವಣೆ ನಿಮ್ಮ ಮುಖ ಮುಖ ತೋರಿಸಿ ಮತ ಬರ್ತಾವೆ ಇಲ್ಲ ದೀಸ್ ಆರ್ ಆಲ್ ಥಿಂಗ್ಸ್ ಅದಕ್ಕೆ ಇವೆಲ್ಲ ಗಮನದಾಗಿ ಇಟ್ಕೊಂಡು ಹೇಳೋರು ಏನದಲ್ಲ ಮಂತ್ರಿ ಆಗೋರಾಗಲಿ ಮುಖ್ಯಮಂತ್ರಿ ಆಗೋರಾಗಲಿ ತಮ್ಮ ಇತಿಮಿತಿಗಳನ್ನು ತಿಳ್ಕೊಂಡು ಮಾತನಾಡಿದ್ರೆ ಒಳ್ಳೇದು ಅಂಥೇಳಿ ನನ್ನ ಸ್ಪಷ್ಟ ಅಭಿಪ್ರಾಯ ಹೇಳ ಯಾರು ಹೇಳ ನೀವು ಅವ್ರಿಗೆ ಕೇಳಬೇಕು ನನಗ್ ಗೊತ್ತಿರಲಾರ ಹೆಂಗ್ ನಮಗೇನು ಮಾಹಿತಿ ಇಲ್ಲ ಅವರ ಬದುಕಿಗೆ ಬದಲಾವಣೆ ತಂದಿದೆ ಎರಡನೇ ಮಾತೇ ಇಲ್ಲ ನಮ್ಮ ಪಕ್ಕದ ರಾಜ್ಯದ ನಾನೇ ನಮ್ಮ ಒಪೋಸಿಷನ್ದವ್ರೆ ಸರ್ಕಾರ ರಚನೆ ಮಾಡ್ತಾ ಇದ್ದಾರೆ ಯಾವ್ದು ಮೂಲ ಕಾರಣ ಅನ್ನೋದು ನಿಮ್ಗೆ ಎಲ್ಲರಿಗೂ ಗೊತ್ತದೆ ಲಾಡ್ಲಿ ಬೇನ್ ನಾವು ಬರೀ ಬಿ ಪಿ ಎಲ್ದವ್ರಿಗೆ ಕೊಟ್ರೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅದಕ್ಕಾಗಿ ನಾನು ಅದನ್ನ ನೀವು ಹೇಳ್ದಂಗೆ ಅವರೇ ವಿರೋಧ ಮಾಡಿದ್ರು ಇವತ್ತು ಅವರೇ ಒಪ್ಪಿ ಅದನ್ನು ಮಾಡ್ತಾಯಿದ್ದಾರೆ ಮತ್ತು ಸರ್ಕಾರ ಅದ್ರ ಮೇಲೆ ನಾವು ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇವತ್ತು ಅದಕ್ಕಾಗಿ ಟುಡೇಸ್ ಪಾಲಿಟಿಕ್ಸ್ ನಮ್ಮ ಮೂಲ ಆದರ್ಶಗಳನ್ನು ಬಲಿ ಕೊಟ್ಟು ನಾವು ರಾಜಕಾರಣ ಇದ್ದೀವಿ ಯಾವುದೇ ಪಕ್ಷದವ್ರಲ್ಲಿ ಇವತ್ತು ವಾಸ್ತವಿಕತೆಯನ್ನು ಬಿಟ್ಟು ನಾವು ರಾಜಕಾರಣ ಇದ್ದೀವಿ ನನಗೆ ಒಂದೇ ಒಂದು ಕಳಕಳಿ ವಿನಂತಿ ಯಾವುದೇ ಪಕ್ಷ ಯಾವುದೇ ಸರ್ಕಾರಗಳ ರಚನೆ ಆದರೆ ನಮ್ಮ ಇತಿಮಿತಿಗಳನ್ನು ತಿಳ್ಕೊಂಡು ಸಾರ್ವಜನಿಕರ ಹಿತದೃಷ್ಟಿಯನ್ನು ತಿಳ್ಕೊಂಡು ಸಮಗ್ರ ಅಭಿವೃದ್ಧಿ ಅಧ್ಯಯನವನ್ನು ಮಾಡ್ಕೊಂಡು ಮಾಡಬೇಕು ಸುಮ್ಮನೆ ಪಾಪ್ಯುಲರ್ ಸ್ಕೀಮ್ಸ್ ಮಾಡಿ ಮತಯಾಜಿಕ ರಾಜಕಾರಣ ಮಾಡತಕ್ಕಂಥದ್ದು ಒಳ್ಳೇದಲ್ಲ ಅಂತ ನಾನು ಸ್ಪಷ್ಟ ಅಭಿಪ್ರಾಯ ಆದರೆ ನಾವು ಜನರ ಮುಂದೆ ಏನು ಮಾತು ಕೊಟ್ಟಿದ್ವಿ ಅದನ್ನು ಉಳಿಸ್ಕೋಬೇಕಾದದ್ದು ನಮ್ಮ ಧರ್ಮ ಮತ್ತು ಕರ್ತವ್ಯ ಮಹಾರಾಷ್ಟ್ರ ಕರ್ನಾಟಕ ಮಾಡೋದು ಮಹಾರಾಷ್ಟ್ರ ಅಂತೀರಿ ಹ್ಞೂ ಕರ್ನಾಟಕ ಮಾಡೋದು ಮಹಾರಾಷ್ಟ್ರ ಸರ್ಕಾರ ಹ್ಞೂ ಎಲ್ಲರೂ ಮಾಡಿದ್ರು ಮಧ್ಯಪ್ರದೇಶದಲ್ಲಿ ಆಡಲಿ ಬಂದು ಮಾಡಿದ್ರು ನೋಡಿರಿ ನೀವು ಹರಿಯಾಣಕ್ಕೆ ಹೋಗಿ ಏನಾಯ್ತು ಅನ್ನೋ ನೋಡಿದ್ರೆ ಜಾರ್ಖಂಡದಾಗ ಏನಾಗಿದೆ ಅಂತ ಗಮನಿಸಿದ್ರೆ ಏನು ಏನೋ ಕೇಳಿದ್ರಲ್ಲ ನನಗೆ ಏನು ಕೇಳಿ ಅಭಿವೃದ್ಧಿಗೆ ಅನುದಾನ ನೀವು ಕೆಲವು ಕಡೆ ನಾನೇ ಹೇಳಿಬಿಟ್ಟೇನು ಡೆವಲಪ್ಮೆಂಟ್ ಇರೋದರಿಂದ ಇಲ್ಲ ಹಿಂದಿನ ಸರ್ಕಾರದ್ದು ಕ್ಯಾರಿ ಫಾರ್ವರ್ಡ್ ಆಗಿದೆ ಅದು ದೊಡ್ಡ ಪ್ರಮಾಣದ ಹೊರೆ ಇದೆ ಸರ್ಕಾರಕ್ಕೆ ಆಮೇಲೆ ಈ ಯೋಜನೆಗಳು ಇದಾವೆ ಇವೆಲ್ಲ ಸರಿದೂಗಿಸಬೇಕಾದ್ರೂ ಸ್ವಲ್ಪ ವಾಸ್ತವಿಕತೆಯನ್ನು ಯಾರು ಸಾಧ್ಯ ಇಲ್ಲ ಅದನ್ನು ಒಪ್ಪಬೇಕಾಗ್ತದೆ ಅದರ ಭವಿಷ್ಯದೊಳಗೆ ಇವೆಲ್ಲ ಸರಿದೂಗಿಸಿ ಡೆವಲಪ್ಮೆಂಟು ಮಾಡಬೇಕಾಗ್ತದೆ ಈ ಸ್ಕೀಮ್ಗಳು ಕಂಟಿನ್ಯೂ ಮಾಡಬೇಕಾಗ್ತದೆ ಎಸ್